ಮಾತಾಡಲಿಕ್ಕೆಲ್ಲಾರು ಅವಾಗೆಲ್ಲ ಕಾಯ್ತಿದ್ದಾರೆ ಯಾವತ್ತೂ ತೊಂದರೆ ಆಗಲ್ಲ ಹೆಂಗ್ ನಮ್ಮ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಎಂಟನೇ ಮಾಡಿಗೆ ಹೆಂಗಿತ್ತು ನೀವು ಹೇಳ್ಬೇಕು ಸತ್ಯವಾಗ್ಲು ಸಕ್ಕತ್ ಖುಷಿ ಆಯ್ತು ನೋಡಿ ನೋಡಿದ್ ಮಾತಾಡ್ತಾ ಇದ್ದವ್ ಈಗ ಆಚೆಗೆ ಬಂದ್ರೆ ನಾನೇ ಸೈಲೆಂಟ್ ಆಗುದವೇ ಏನ್ ಮಾತಾ ಎಲ್ಲೇ ಹೋದ್ರು ಪ್ರೀತಿ ಪ್ರೋತ್ಸಾಹ ಇದೆಲ್ಲ ನೋಡ್ಬಿಟ್ಟು ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಿಲ್ಲ ಸತ್ಯವಾಗ್ಲು சட்டத்து ஷி ஆயித்து நம்ம எல்லாம் நோடி கரீ தெரியோ அண்ணா அண்ணா ஏ அண்ணா டாண்ட்டர் தான் யாரேனா இல்லை ஒம்சூத் படி இது மா மைக்கு மா நல்ல பியூட்டி பார்லர் மாதா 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 நான் மைக்கு மாதா நீ what do

ಐದು ವರ್ಷ ಆಗಿದೆ ನಮ್ಮ ಅನ್ನದೇ ಬಂದ್ರಿಗೆ ಒಂದು ದಿವಸ ಕೂಡ ಒಂದು ವರ್ಷ ಆಯ್ತು ಆಮೇಲೆ ಮಾತಾಡೋ ಹಲೋ ಚೆನ್ನಾಗಿದೀರ ಇವತ್ತು ನಮ್ಮ ತಮ್ಮ ಇಲ್ಲಿ ನಮ್ಮ ತಂಗಿ ರಕ್ಷಿತಾಂತ ಬಂದಿದ್ದೀನಿ ಶ್ರೀ ಸಾಯಿ ಗೋವಿಂದ್ ಪ್ಯಾಲೇಸ್ ಅವರು ನಮ್ಗೆ ಇಲ್ಲಿ ಕಸಿ ತುಂಬಾ ಖುಷಿ ಆಯ್ತು ಇವತ್ತು ಅಂಡ್ ನಿಮ್ಮನ್ನ ನೋಡಿ ಇನ್ನ ಖುಷಿ ಆಯ್ತು ಈ ಪ್ರೀತಿನ ಹಿಂಗೆ ಕೊಡ್ತಾ ಇದ್ರು ಎಲ್ಲ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸಾಯಿಗೋಲ್ ಪ್ಯಾಲೆಸ್ನ ದಕ್ಷಿಣ ಬೆಂಗಳೂರು ಈ ಒಂದು ಶಾಖೆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಮ್ಮ ಅಚ್ಚು ಮೆಚ್ಚಿನ ಬಿಗ್ ನ ವಿನ್ನರ್ ಆಗಿರತಕ್ಕಂಥ ಗಿಲ್ಲಿ ಅವರು ಹಾಗೂ ರನ್ನರ್ ಆಗಿರತಕ್ಕಂಥ ರಕ್ಷಿದಾರ್ ಅವರು ಹಾಗೂ ರಘು ಅವರು ಕಾವ್ಯ ಅವರು ಎಲ್ಲರೂ ಕೂಡ ಇವತ್ತು ಬಂದಿದ್ದಾರೆ ನಮ್ಮ ಸಾಯಿಬೋಲ್ ಪ್ಯಾಲೆಸ್ ಉದ್ಘಾಟನೆಗೆ ಶುಭ ಕೋರ್ಲಿಕ್ಕೋಸ್ಕರ ಇವರೆಲ್ಲ ಕೂಡ ಬಂದಿದ್ದಾರೆ ಬಹಳ ಖುಷಿಯಿಂದ ನಾವು ಅವರು ಬರಮಾಡ್ಕೊಂಡಿದ್ದೀವಿ ತಮ್ಮನ್ನೆಲ್ಲ ಕೂಡ ನೋಡಬೇಕು ಅಂತೇಳಿ ತಾವು ಧಾರಾಕಿಂದ ಬಂದಿದ್ದೀರಾ ನಿಮ್ಮೂ ಕೂಡ ಎಲ್ಲ ರೀತಿಯಲ್ಲಿ ಒಳ್ಳೇದಾಗ್ಲಿ ಫಾರ್ ಗಿರ್ಲಿ ರಕ್ಷಿತ ರಘು ಕಾವ್ಯ ಎಲ್ರಿಗೂ ಒಳ್ಳೇದಾಗ್ಲಿ ಥ್ಯಾಂಕ್ ಯು ಥ್ಯಾಂಕ್ ಯು ಮಚ್ ಥ್ಯಾಂಕ್ ಯು ಥ್ಯಾಂಕ್ ಯು ಕಂಗ್ರಾಚುಲೇಷನ್ಸ್ ಅಂತೆ ಏನ್ ಅವರೇ ನೀವು ಒಂದು ಲಾಸ್ಟ್ ಡೈಲಾಗ್ ಫಿನಿಶ್ ನಿಮ್ಮ ಪ್ರೀತಿ ಪ್ರೋತ್ಸಾಹ ಹಿಂಗೆ ಹಿಂಗೇ ನೀವು ಪಕ್ಕ ಥ್ಯಾಂಕ್ ಯು ಸೋ ಮಚ್ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಬಂದು ಇಷ್ಟು ಬಿಸಿ ಇದ್ರು ಎಲ್ಲರೂ ಬಂದು ಈ ಕಾರ್ಯಕ್ರಮ ನಡೆದಿದೆ ಅಂದ್ರೆ ನೀವು ಮೂರು ಜನ ತುಂಬಾ ತುಂಬಾ ತಾಣರಾಗಿರ್ತಾರೆ